ನಮಸ್ಕಾರ ವೀಕ್ಷಕರೇ, ಆದಿವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾನು ನಿಮಗೆ ಈ ಸಂಚಿಕೆಯಲ್ಲಿ ಪಿಟ್ಟುಗುಂಡಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಲವಾರು ಜನ ವೀಕ್ಷಕರು ನಮಗೆ ಕರೆ ಮಾಡಿ ಇದ್ರ ಬಗ್ಗೆ ತಿಳಿಸ್ಕೊಡಿ, ಪಿಟ್ಟುಗುಂಡಿ ಎಲ್ಲಿ ಮಾಡ್ಕೊಳ್ಬೇಕು, ಹೇಗೆ ಮಾಡ್ಕೊಳ್ಬೇಕು, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ. ಈ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ಪಿಟ್ಟುಗುಂಡಿ ಬಗ್ಗೆ ಮಾತಾಡೋಣ. ಪಿಟ್ಟುಗುಂಡಿ ಅಂದರೆ ಏನು? ಗಲೀಜು ನೀರು ಸ್ಟಾಕ್ ಆಗುವಂಥ ಜಾಗ. ಇದು ಯಾವಾಗಲೂ ಮನೆಯಿಂದ ಹೊರಗಿರಬೇಕು, ನಮ್ಮ ಕಾಂಪೌಂಡಿಂದ ಹೊರಗಿರಬೇಕು. ಹಾಗಾದರೆ ಇಲ್ಲಿ ಟಾಯ್ಲೆಟು, ಬಾತ್ರೂಮು, ಈ ಗಲೀಜು ನೀರು ಹೋಗಕ್ಕಂತಲೇ ಒಂದು ಡ್ರೈನೇಜ್ ಮಾಡಿರ್ತಾರೆ, ಯೂಜುರಿ ಅಂತ ಮಾಡಿರ್ತಾರೆ. ಆ ಯೂಜುರಿಗೆ ಕನೆಕ್ಷನ್ ಕೊಡೋದು ಉತ್ತಮ. ಅದು ರೋಡಲ್ಲಿ ಹೋಗ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಆ ಗಲೀಜು ನೀರು ನಮ್ಮ ಜಾಗದಲ್ಲಿ ಸ್ಟಾಕ್ ಆಗ ಆಗಬಾರ್ದು. ನಮ್ದು ಹಳ್ಳಿ, ನಾವು ಜ ಅಲ್ಲಿ ಆ ಥರ ನಮಗೆ ಆ ಥರ ಅನುಕೂಲ ಇಲ್ಲ ಅನ್ನೋ ಪ್ರಶ್ನೆ ಬಂದಾಗ ಆ ಗಲೀಜು ನೀರನ್ನ ಆ ಒಂದು ರೋಡಲ್ಲಿ ನೀವು ಪಿಟ್ಗುಂಡಿ ಮಾಡಿ. ನಮ್ಮ ಕಡೆ ಎಲ್ಲ ಹಳ್ಳಿಗಳಲ್ಲಿ ಪಿಟ್ಗುಂಡಿ ಮಾಡ್ಕೊಳ್ತಾರೆ ರೋಡಲ್ಲೇ. ರೋಡಲ್ಲಿ ಮಾಡ್ಕೊಳ್ಳೋಂಥದ್ದು ಪಿಟ್ಗುಂಡಿ ಉತ್ತಮವಾದ ಜಾಗ. ವಿಧಿನೇ ಇಲ್ಲ, ಅನುಕೂಲ ಇಲ್ಲ ಅಂದ ಪಕ್ಷದಲ್ಲಿ ಮಾತ್ರ ಪಿಟ್ಟುಗುಂಡಿಯನ್ನು ನಮ್ಮ ಮನೆಯ ಕಾಂಪೌಂಡ್ ಒಳಗೆ ಮಾಡ್ಕೊಳ್ಬೇಕು. ನನಗೆ ತುಂಬ ಜಾಗ ಇದೆ, ನನಗೆ ಎಕರೆಗಟ್ಟಲೆ ಜಮೀನಿದೆ ಅಂತೇಳಿ ಎಲ್ಲೆಲ್ಲೋ ಪಿಟ್ಟುಗುಂಡಿ ಮಾಡ್ಕೊಳ್ಳೋ ಹಾಗಿಲ್ಲ. ನಮ್ಮ ಮನೆಗೆ ಒಂದು ಕಾಂಪೌಂಡ್ ಏನಿದೆ ಆ ಕಾಂಪೌಂಡ್ ಒಳಗೇನೆ ಪಿಟ್ಟುಗುಂಡಿ ಮಾಡ್ಕೊಳ್ಬೇಕು. ಆ ಪಿಟ್ಟುಗುಂಡಿ ಎಲ್ಲಿ ಮಾಡ್ಕೊಳ್ಬೇಕು, ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೇನೆ ವೀಕ್ಷಕರೇ. ನೋಡಿ, ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡೋದು ಪಿಟ್ಟುಗುಂಡಿ ಮಾಡ್ಕೊಳ್ಳೋಕ್ಕೆ ವಾಯುವ್ಯದಲ್ಲಿ, ಉತ್ತರ ವಾಯುವ್ಯದಲ್ಲಿ. ಅಂದರೆ ಉತ್ತರ ಮತ್ತು ವಾಯು ಇದರ ನಡು ಮಧ್ಯೆ ಇಲ್ಲಿ ಪಿಟ್ಟುಗುಂಡಿ ಮಾಡ್ಕೊಳ್ಬೇಕು. ಇದು ಫಸ್ಟ್ ಪ್ರಿಫರೆನ್ಸ್ ಪಿಟ್ಟುಗುಂಡಿ ಮಾಡ್ಕೊಳ್ಳೋಕ್ಕೆ. ಹಾಗೆಯೇ ವಾಯುವ್ಯದಲ್ಲಿ ನಮ್ಗೆ ಜಾಗ ಇಲ್ಲ, ಉತ್ತರ ವಾಯುವ್ಯದಲ್ಲಿ ಜಾಗ ಇಲ್ಲ ನಮಗೆ, ಇಲ್ಲ ಅನುಕೂಲ ಇಲ್ಲ ಅಂದಾಗ ಸೆಕೆಂಡ್ ಆಪ್ಷನ್ ಎಲ್ಲಿ ಮಾಡ್ಕೊಳ್ಬೋದು? ಪೂರ್ವಾಗ್ನಿಯಲ್ಲಿ ಮಾಡ್ಕೊಳ್ಬೋದು.
ಅಂದರೆ ಪೂರ್ವ ಮತ್ತು ಅಗ್ನಿ ಇದರ ಮಧ್ಯೆಯಲ್ಲಿ ಪೂರ್ವಾಗ್ನಿ ದಿಕ್ಕಿನಲ್ಲಿ ಪಿಟ್ ಗುಂಡಿ ಮಾಡ್ಕೊಳ್ಬೋದು. ಇದು ಸೆಕೆಂಡ್ ಆಪ್ಷನ್ನು. ಕೆಲವ್ರು ಏನು ಮಾಡ್ತಾರೆ, ಇದರಲ್ಲಿ ತುಂಬ ತಪ್ಪುಗಳು ಮಾಡ್ಬಿಡ್ತಾರೆ. ಪಿಟ್ ಗುಂಡಿ ಮಾಡ್ಕೊಳ್ತಾರೆ, ಸ್ವಾಮಿ ನಾವು ನಾಲ್ಕು ಮನೆ ಬಾಡಿಗೆ ಕೊಟ್ಟಿದ್ದೀರಿ, ಇಲ್ಲ ನಮ್ಮ ಮನೇಲಿ ಹತ್ತು ಜನ ಇದ್ದಾರೆ, ಪಿಟ್ ಗುಂಡಿ ತುಂಬ ಬಿಡುತ್ತೆ ಅಂದ್ಬಿಟ್ಟು ಬಾವಿ ಥರ ತುಂಬ ಆಳವಾಗಿ ಪಿಟ್ ಗುಂಡಿ ಮಾಡ್ಕೊಂಡ್ಬಿಡ್ತಾರೆ. ಇದು ಮಾಡೋದು ತಪ್ಪು. ಈ ಪಿಟ್ ಗುಂಡಿ ಮಾಡ್ಕೊಳ್ಬೇಕಾದ್ರೆ ಕೆಲವು ಕಂಡೀಷನ್ ಇದೆ, ಕಂಡೀಷನ್ ಅಪ್ಲೈ ಆಗುತ್ತೆ ಇದಕ್ಕೆ. ಏನಪ್ಪಾ ಅಂದ್ರೆ, ಈಶಾನ್ಯದಲ್ಲಿ ನೀರಿನ ಸಂಪು ಮಾಡಿರ್ತೀರಿ ನಾವು. ಈ ನೀರಿನ ಸಂಪಿಗಿಂತ ಇದು ಆಳ ಕಡಿಮೆ ಇರಬೇಕು. ಸಂಪಿಗಿಂತ ಎರಡು ಅಡಿಗಳಷ್ಟು ಅದು ಆಳ ಕಡಿಮೆ ಇರಬೇಕು. ಇದು ಕಂಡೀಷನ್ ಅಪ್ಲೈ. ಒಂದು ಕಾಂಪೌಂಡ್ ಒಳಗಡೆ ಒಂದೇ ಪಿಟ್ಗುಂಡಿ ಇರಬೇಕು. ಕೆಲವರು ಎರಡು ಮೂರು ಮಾಡ್ಕೊಂಡ್ಬಿಟ್ಟಿರ್ತಾರೆ ಪಿಟ್ಗುಂಡಿಗಳು. ಹಾಗಾಗಿ ಪಿಟ್ಗುಂಡಿ ಗಲೀಜು ನೀರು ಸ್ಟಾಕ್ ಆಗುವಂಥ ಜಾಗ ಅದು. ಅದರಿಂದ ನೆಗೆಟಿವ್ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ, ಗೋಮೂತ್ರ ವಾರಕ್ಕೆ ಒಂದು ಸಾರಿ ಎರಡು ಲೀಟರ್ಗಳಷ್ಟು ಕಾಂಪೌಂಡಲ್ಲಿ ಸುರಿಬೇಕು. ಆ ಕಾಂಪೌಂಡಲ್ಲಿ ಸುರಿತಾ ಬಂದಾಗ ಈ ಪಿಟ್ಟುಗುಂಡಿಗೆ ಬಂದು ಸೇರುತ್ತೆ ಅದು. ಇಲ್ಲಿಂದ ಒಂದು ನೆಗೆಟಿವ್ ಏನಾಗುತ್ತೆ, ಅದು ಸ್ಪ್ರೆಡ್ ಆಗಲ್ಲ, ಆ ನೆಗೆಟಿವ್ನ ನ್ಯೂಟ್ರಲ್ ಮಾಡುತ್ತೆ ಗೋಮೂತ್ರ. ಇದು ಒಂದು ಪರಿಹಾರ. ನಾವು ಎಷ್ಟಂದ್ರೆ ಅಷ್ಟು ದೊಡ್ಡದಾಗಿ, ಎಷ್ಟಂದ್ರೆ ಅಷ್ಟು ಆಳವಾಗಿ ಮಾಡ್ಕೊಳ್ಬಾರ್ದು ಪಿಟ್ಟುಗುಂಡಿನ. ಇದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಸುಮಾರು ಜನ ಇದರಲ್ಲಿ ತಪ್ಪುಗಳು ಮಾಡ್ತಾ ಇದ್ದಾರೆ. ಪಿಟ್ಟುಗುಂಡಿಗಳು ಯಾವತ್ತೂ ಅಷ್ಟೇ, ಒಂದು ಕಾಂಪೌಂಡ್ ಒಳಗಡೆ ಒಂದೇ ಪಿಟ್ಟುಗುಂಡಿ ಇರಬೇಕು. ಎರಡು ಮೂರು ಮಾಡ್ಕೊಂಡ್ಬಿಟ್ಟಿರ್ತಾರೆ, ಎಲ್ಲಂದ್ರಲ್ಲಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ನಾವು ಜನ ಜಾಸ್ತಿ ಇದ್ದೀರಿ, ಇನ್ನೊಂದು ಮತ್ತೊಂದು ಅಂತೇಳಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದು ತುಂಬ ಡೇಂಜರು. ನಿಮಗೆ ಪಿಟ್ಟುಗುಂಡಿ ಬಗ್ಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಪಿಟ್ಟುಗುಂಡಿಗಳು ಮನೆಯಿಂದ ಹೊರಗಿದ್ದಷ್ಟು ಒಳ್ಳೆಯದು. ಅದು ಪಿಟ್ಟುಗುಂಡಿಗಳು ನಮ್ಮ ಕಾಂಪೌಂಡ್ ಒಳಗಿದ್ದಷ್ಟು ಅದು ದರಿದ್ರ. ಅದು ಇದ್ದಾಗ ಪರಿಹಾರ ಏನು ಮಾಡ್ಕೊಳ್ಬೇಕು ಅಂತ ನಾನು ನಿಮಗೆ ಈ ತಿಳಿಸಿದ್ದೀನಿ. ಆ ರೀತಿ ಮಾಡ್ಕೊಳ್ತಾ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.